Hello hi, welcome back to our channel. ಹೇಗಿದ್ದೀರಾ ಎಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತುಂಬಾ ಸ್ಪೆಷಲ್ಲು ದಂಟಿನ ಬಸ್ಸಾರು ಮಾಡ್ತಾರೆ, ಹಾಗೆ ದಂಟಿನ ಹುಳಿ ಕೂಡ ಮಾಡ್ತಾರೆ. ಸೊ ಮೊದಲಿಗೆ ನಾನು ಇವಾಗ ದಂಟಿನ ಹುಳಿ ಯಾವ ರೀತಿ ಮಾಡೋದು, ಮುದ್ದೆ ಜೊತೆಗೆ ಕಾಂಬಿನೇಷನ್ ತುಂಬ ಅದ್ಭುತವಾಗಿರುತ್ತೆ. ನಾರಿನಾಂಶ ಕೂಡ ಬಾಡಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ರಾಗಿ ಮುದ್ದೆ ಜೊತೆಗೆ ಈ ಈ ರೀತಿಯಾಗಿ ಒಂದು ದಂಟು ಹುಳಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು, ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ನೋಡ್ಬೋದು. ನಾನು ಇಲ್ಲಿ ಕುಕ್ಕರ್ಗೆ ಒಂದು ಚಿಕ್ಕ ಬೌಲ್ ಆಗೋಷ್ಟು ನಾನು ಚಟ್ನಿ ಬೌಲ್ ಬರುತ್ತಲ್ಲ, ಅದರಲ್ಲಿ ನಾನು ಒಂದು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪು ಹೆಸರುಬೇಳೆ, ಒಂದು ಕಪ್ಪು ಅಲಸಂದಿ ಕಾಳು ತೊಗೊಂಡಿದ್ದೀನಿ. ಎಲ್ಲವನ್ನು ಒಂದೆರಡು ಬಾರಿ ತೊಳ್ಕೊಂಬಂದಿದ್ದೀನಿ. ಅದಾದಮೇಲೆ ಈ ದಂಟು ನೀವು ನೋಡಿದ್ದೀರಲ್ಲ, ಸೊಪ್ಪು ಬರುತ್ತಲ್ಲ, ಅದನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಪೀಸುಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ನಾನು ಹೀರೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ತರಕಾರಿ ಜಾಸ್ತಿ ಇದ್ದಷ್ಟು ಒಳ್ಳೆಯದಲ್ವ ತಿನ್ನೋದು, ಹಾಗಾಗಿ ನಾನು ಸ್ವಲ್ಪ ತರಕಾರಿ ಇತ್ತು ಅಂತ ಮನೇಲಿ ಹಾಕಿದ್ದೀನಿ. ಹೀರೆಕಾಯಿ ಹಾಕಲೇಬೇಕು ಅಂತ ಏನಿಲ್ಲ. ಆ ಕಾಳಿನ ಜೊತೆಗೆ ಇದನ್ನು ತೊಳೆದಿರೋಂಥ ದಂಟನ್ನ ಸೇರಿಸಿ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ ಇವಾಗ. ಸೊ ಈ ಟೊಮೊಟೊ ಈರುಳ್ಳಿ ಸೇರಿಸಾದ್ಮೇಲೆ ನೀವು ನೋಡ್ಬೋದು, ನಾನಿಲ್ಲಿ ಒಂದು ಲೀಟ್ರ್ ಆಗುವಷ್ಟು ನೀರನ್ನ ಸೇರಿಸಿ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಎರಡರಿಂದ ಮೂರು ವಿಷಿಲ್ ಕೂಗಿಸ್ಬೇಕಾಗತ್ತೆ. ನೀವು ನೋಡ್ಬೋದು ಇಲ್ಲಿ. ಸೊ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಇದನ್ನು ಮೂರು ವಿಷಿಲ್ ತೆಗಿತೀನಿ. ಮೂರು ವಿಷಿಲ್ ಆಗೋ ಅಷ್ಟೊತ್ತಿಗೆ ನಾವು ಸಾಂಬಾರಿಗೆ ಏನೆಲ್ಲ ರುಬ್ಕೊಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಇವಾಗ. ಸೊ ಮೊದಲಿಗೆ ನೀವು ನೋಡ್ಬೋದು ಇಲ್ಲಿ ಸ್ವಲ್ಪ ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ, ಈರುಳ್ಳಿ, ಸ್ವಲ್ಪ ಜೀರಿಗೆ, ಸೊ ಎರಡು ಲವಂಗ ತೊಗೊಂಡಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಅದಾದಮೇಲೆ ಹಸಿ ಕಾಯಿ ತುರಿನ ತುರಿದಿಟ್ಕೊಂಡಿರೋ ಅಂಥದ್ದು. ಸೊ ಮೊದಲಿಗೆ ಇವಾಗ ನಾನು ಕುಕ್ಕರ್ಗೆ ಸಾರಿ ಜಾರ್ಗೆ ಮಿಕ್ಸಿ ಜಾರ್ಗೆ ಜೀರಿಗೆ, ಬೆಳ್ಳುಳ್ಳಿ, ಟೊಮೊಟೊನ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ ಇವಾಗ. ಹಾಗೆ ಒಂದು ಸ್ವಲ್ಪ ಈರುಳ್ಳಿನ ಸೇರಿಸ್ಕೊಂಡು ಸ್ವಲ್ಪ ಈರುಳ್ಳಿ ಒಗ್ಗರಣೆನಾಗೆ ಹಾಗೆ ತೆಗೆದಿಟ್ಕೋತಾ ಇದ್ದೀನಿ. ಅದಾದಮೇಲೆ ಹಸಿ ಕಾಯಿ ತುರಿನ ಹಾಕೋತಾ ಇದ್ದೀನಿ. ಲವಂಗ ಕೂಡ ಒಂದು ನಾಲ್ಕು ಪೀಸ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮನೆ ಸಾಂಬಾರು ಪುಡಿನ ಸ್ವಲ್ಪ ಖಾರ, ದಂಟು ಸ್ವಲ್ಪ ಸಪ್ಪೆ ಇರೋದ್ರಿಂದ ಸ್ವಲ್ಪ ಖಾರ ಪುಡಿನ ಅಂದರೆ ಸಾಂಬಾರು ಪುಡಿನ ಎರಡು ಸ್ಪೂನು ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಈ ರೀತಿಯಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ಬಂದಿದ್ದೀನಿ. ನೀವು ನೋಡ್ಬೋದು ಮಸಾಲೆನ ಇವಾಗ. ಸೊ ಮಸಾಲೆ ಕೂಡ ಈಗ ರೆಡಿಯಾಗಿದೆ. ಜಾಸ್ತಿ ಮಸಾಲೆ ಕೂಡ ಹಾಕಿಲ್ಲ, ಸ್ವಲ್ಪ ಮೀಡಿಯಮಾಗಿ. ಟೊಮೊಟೊ ರುಬ್ಬಿರೋದ್ರಿಂದ ನಾನು ಇಲ್ಲಿ ಹುಣಸೆಹಣ್ಣ ಹಾಕ್ಕೊಂಡಿಲ್ಲ. ಸೊ ಬೇಕಂದರೆ ನೀವು ಟೊಮೊಟೊ ರುಬ್ಬಿಲ್ಲ ಅಂದರೆ ಸ್ವಲ್ಪ ಒಂದು ಗೋಳಿ ಗಾತ್ರದಷ್ಟು ಹುಣಸೆಹಣ್ಣು ಕೂಡ ಹಾಕ್ಕೊಂಡು ರುಬ್ಕೊಬೋದು. ನೀವು ನೋಡ್ಬೋದು ದಂಟು ಯಾವ ರೀತಿ ಬೆಂದಿದೆ ಅಂತ ನೀವು ನೋಡ್ತಿದ್ದೀರಲ್ವ. ಸೊ ದಂಟು ಕಂಪ್ಲೀಟಾಗಿ ಬೆಂದಿದೆ, ಕಾಳು ಕೂಡ ಎಲ್ಲ ಬೆಂದಿದೆ. ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ಸಾಂಬಾರಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಅದಾದಮೇಲೆ ಹಸಿ ಕರಿಬೇವನ್ನ ತೊಳೆದಿಟ್ಕೊಂಡಿರೋಂಥ ಹಸಿ ಕಸ್ ಕರಿಬೇವನ್ನ ಸೇರಿಸ್ಕೊಬೇಕು. ಅದಾದಮೇಲೆ ನೀವು ನೋಡ್ತಾ ಇದ್ದೀರಾ ಮಸಾಲೆನೇ ಸೇರಿಸ್ತಾ ಇದ್ದೀನಿ. ಆ ಬೇಳೆನ ಒಂದು ಸಲ ಮಿಕ್ಸ್ ಮಾಡಿದ್ರೆ ಸಾಕು, ನುಣ್ಣಗೆ ಆಗೋಗುತ್ತೆ. ಹಾಗೆ ಬೇಯಿಸ್ತೀವಲ್ಲ ಮಸಾಲೆನ, ಆಗ ಕಂಪ್ಲೀಟಾಗಿ ಸಾಂಬಾರಲ್ಲಿ ಕಾಣೋದಿಲ್ಲ. ಸಾಂಬಾರಲ್ಲಿ ಏನಾದರೂ ನಿಮಗೆ ಬೇಳೆ ಬೆಂದಿಲ್ಲ ಅಂತಂದರೆ ನೀವು ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡು ಬೇಯಿಸ್ಕೊಳ್ಳಿ ಆವಾಗ, ಇಲ್ಲ ಸ್ವಲ್ಪ ಮಸ್ಕೊಂಬಿಡಿ ತೆಕ್ಕೊಂಡು, ಆವಾಗ ಕೂಡ ಚೆನ್ನಾಗಾಗತ್ತೆ. ಸೊ ಬೇಳೆ ಚೆನ್ನಾಗಿ ಬೇಯೋವಾದರೆ ಒಂದು ಎರಡರಿಂದ ಮೂರು ವಿಷಲ್ಗೆ ಚೆನ್ನಾಗಿ ಬೆಂದೋಗುತ್ತೆ. ಹಾಗಾಗಿ ನಾನು ಹಾಗೆ ಸೇರಿಸ್ಬಿಟ್ಟು ಈ ರೀತಿಯಾಗಿ ಮಸಾಲೆನ ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಮಸಾಲೆ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಕುದಿಯೋಕ್ಕೆ ಬಿಡೋಣ ಇಲ್ಲಿ. ಸೊ ಸಾಂಬಾರು ಒಂದು ಐದು ನಿಮಿಷಗಳು ಕುದ್ದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಕಲರ್ಗೋಸ್ಕರ ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಅರಿಶಿನ ಸೇರಿಸ್ಕೊಂಡು ಒಂದು ಮಿಕ್ಸ್ ಮಾಡಿದ್ರೆ ಸೊ ಮಸಾಲೆಯಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಆ ಟೈಮಲ್ಲಿ ನಿಮ್ಗೇನಾದರೂ ಸ್ವಲ್ಪ ಸಾಂಬಾರಿಗೆ ಸ್ವಲ್ಪ ಹುಳಿ ಕಮ್ಮಿ ಆಯಿತು ಟೊಮೊಟೊದಲ್ಲಿರೋದಂದರೆ ಈ ಟೈಮಲ್ಲಿ ಕೂಡ ನೀವು ಸ್ವಲ್ಪ ಹುಳಿ ಸೇರಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಮೇಲೆ ಟೇಸ್ಟ್ಗೋಸ್ಕರ ನಾನು ಹಸಿ ಕಾಯಿ ತುರಿನ ಒಂದು ಸ್ಪೂನಷ್ಟು ಸಾಂಬಾರು ಕುದಿಬೇಕಂದ್ರೆ ಹಾಕೋತೀನಿ. ಸೊ ನೀವು ನೋಡ್ಬೋದು ಇವಾಗ ಸಾಂಬಾರು ಈಗ ರೆಡಿಯಾಗಿದೆ. ಕಂಪ್ಲೀಟಾಗಿ ತುಂಬಾ ಟೇಸ್ಟಿಯಾಗಿ ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ನಾನು ಇವಾಗ ಸ್ವಲ್ಪ ಒಗ್ಗರಣೆ ಕೊಟ್ಟು ಕೊಡ್ತಾಯಿದ್ದೀನಿ. ಮತ್ತಷ್ಟು ಫ್ಲೇವರ್ ಸಾಂಬಾರು ಹೆಚ್ಚಾಗುತ್ತೆ. ಮುದ್ದೆ ಜೊತೆಗೆ, ರೈಸ್ ಜೊತೆಗೆ, ಚಪಾತಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ತುಂಬಾ ಚೆನ್ನಾಗಾಗತ್ತೆ. ಹಾಗೆ ಬಾಣಲೆಗೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿನ ಸೇರಿಸಿ ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಬಂದರೆ ಆವಾಗ ಸಾಂಬಾರಲ್ಲಿ ಈ ಒಗ್ಗರಣೆ ಘಮ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವಲ್ಪ ಈರುಳ್ಳಿನ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡಿಕೊಂಡು ಸಾಂಬಾರಿಗೆ ಈ ರೀತಿಯಾಗಿ ಒಗ್ಗರಣೆ ಸೇರಿಸೋದ್ರಿಂದ ಸಾಂಬಾರು ತುಂಬ ರುಚಿಯಾಗತ್ತೆ. ಸೊ ಇವಾಗ ಸಾಂಬಾರನ್ನ ಬಾಣಲಿಗೆ ಹಾಕ್ಬಿಟ್ಟು ಒಂದು ಸಲ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಸೇರಿಸಿ ನಾನು ಸಾಂಬಾರನ್ನ ಒಂದು ಸ್ವಲ್ಪ ಒಂದು ಎರಡು ನಿಮಿಷಗಳ ಕಾಲ ಕುದಿಸಿದ್ರೆ ಸಾಕು. ಆ ಒಗ್ಗರಣೆಯಲ್ಲಿರೋ ಫ್ಲೇವರೆಲ್ಲ ಸಾಂಬಾರಿಗೆ ಹಿಡಿಯುತ್ತೆ. ಆವಾಗ ಸಾಂಬಾರು ಮತ್ತಷ್ಟು ಚೆನ್ನಾಗಾಗತ್ತೆ. ಸೊ ನೋಡಿದ್ರಲ್ವ ಯಾವ ರೀತಿ ಮಾಡೋದು ಹಳ್ಳಿ ಸ್ಟೈಲಲ್ಲಿ ದಂಟಿನ ಸೊಪ್ಪಿನ ಸಾಂಬಾರು ಅಂತ ಹುಳಿ. ಸೊ ಇದನ್ನಲ್ಲಿ ಬಸ್ಸಾರು ಕೂಡ ಮಾಡ್ತಾರೆ. ಬೇಕಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ಯಾವ ರೀತಿ ದಂಟಿನ ಬಸ್ಸಾರು ಮಾಡೋದು ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ.